ಮೈದಾನದ ಒಳಗೆ ನುಗ್ಗಿರಿ. ಆ ಗೋಡೆಯನ್ನು ಕಷ್ಟಪಟ್ಟು ಕೆಡವಬೇಕು. ಕಷ್ಟಪಟ್ಟು ನಮ್ಮ ಮನಸ್ಸನ್ನು ನಾವು ನಿರ್ಧಾರ ಮಾಡ್ಕೋಬೇಕು. ಕಷ್ಟಪಟ್ಟು ಆ ಕಡೆಗೆ ನಮ್ಮ ಮನಸ್ಸನ್ನು ತಗೊಂಡು ಹೋಗಬೇಕು. ಸದ್ವಿಚಾರಗಳಿಗೆ ಭಗವಂತನ ವಿಶಾಲವಾಗಿರುವಂಥ ಪ್ರಕೃತಿ ಕಂಡು ಬರ್ತಾನೆ. ಪ್ರಕೃತಿಯಲ್ಲೂ ಸಹ ದೇವರನ್ನು ನಾವು ಕಾಣ್ತೀವಿ. ಭಗವಂತನಿಗೆ ಜನ್ಮ ಇಲ್ಲ, ಸಾವೂ ಸಾಧ್ಯವಿಲ್ಲ. ಅಲ್ಲಿ ಜನ್ಮ ಇಲ್ಲ, ಸರ್ವವ್ಯಾಪಿಯಾದ ಭಗವಂತನು ಎಲ್ಲ ಕಡೆಯೂ ಇದ್ದಾನೆ. ಸಂಭವಾಮಿ ಯುಗೆ ಯುಗೆ, ಯುಗ ಯುಗಾಂತರಕ್ಕೂ ಸಹ ಆತ ಅವತರಿಸ್ತಾ ಬಂದಿದ್ದಾನೆ ಎನ್ನುವಂತೆ ಜನರು ಧರ್ಮ ಮಾರ್ಗವನ್ನು ಬಿಟ್ಟು ಅಧರ್ಮದ ಕಡೆಗೆ ತಿರುಗುತ್ತಾರೋ ಆಗ ನಾನು ಬರುತ್ತೇನೆ. ಧರ್ಮದ ಮಾರ್ಗವನ್ನು ಬಿಟ್ಟು ಅಧರ್ಮದ ಕಡೆಗೆ ತಿರುಗಿದಾಗ ನಾನು ಭೂಮಿಯ ಮೇಲೆ ಅವತರಿಸುತ್ತೇನೆ ಅಂತ ಹೇಳ್ತಾರೆ. ಧರ್ಮ ಸ್ಥಾಪನೆ ಮಾಡಲು, ಧರ್ಮ ಮಾರ್ಗದಿಂದ ನಡೆಯುವವನನ್ನು ಕಾಪಾಡಲು ವಿನಾಶಾಯ ಚ ಧರ್ಮಸ್ಯ ಎನ್ನುವಂತೆ ನಾನು ಎಲ್ಲದಕ್ಕೂ ಇರುವವನನ್ನು ನಾಶ ಮಾಡಲು, ಅಧರ್ಮವನ್ನು ಕಡಿಮೆ ಮಾಡಲು, ಅವರವರ ಕಷ್ಟಗಳಿಂದ ಸಜ್ಜನರನ್ನು ಮುಕ್ತಿಗೊಳಿಸಲು ನಾನು ಬರಬೇಕಾಗುತ್ತೆ. ಪರಿತ್ರಾಣಾಯ ಯುಗ ಯುಗಕ್ಕೂ ನಾನು ಸಂಭವಿಸ್ತಾ ಬರ್ತಾನೆ ಇರ್ತೇನೆ, ಮತ್ತೆ ಮತ್ತೆ ಬರುತ್ತೇನೆ, ಕರುಣೆಯಿಂದ ಬರುತ್ತೇನೆ. ಸಚ್ಚಿದಾನಂದ ಶರೀರಕ್ಕೆ ಧರ್ಮಾನುಗುಣವಾಗಿ ನಾನು ಎಲ್ಲರ ಕಷ್ಟಗಳನ್ನು ಪರಿಹರಿಸಲು ಮನುಷ್ಯರಂತೆ ಬಂದಿದ್ದೇನೆ ಈಗ ಎಂದರು ಶ್ರೀರಾಮಕೃಷ್ಣ. ಜಗತ್ತಿನ ಕಲ್ಯಾಣಕ್ಕಾಗಿ ಜನರ ಕರ್ಮಕ್ಕೆ ಅನುಗುಣವಾಗಿ ಬರುತ್ತೇನೆ. ಭಗವಂತನಿಗೆ ಕರ್ಮವಿಲ್ಲ. ಅವತಾರವೆತ್ತ ಬಂದ ಈ ಜೀವಿಗಳನ್ನು ನಾವು ಕಾಪಾಡಬೇಕು. ಎಲ್ಲ ಜೀವಿಗಳನ್ನು ನಾವು ಕಾಪಾಡಬೇಕು. ಯುಗಧರ್ಮದ ಪರಿಸ್ಥಿತಿಗೆ ಅನುಗುಣವಾಗಿ ನಮ್ಮನ್ನು ಭಗವಂತ ಮಾರ್ಗ ತೋರಿಸಲು ಬರುತ್ತಾನೆ. ಅದನ್ನು ಧರ್ಮ ಎಂದು ಕರೆಯುತ್ತೇವೆ. ಧರ್ಮ ಸ್ಥಾಪನೆಗಾಗಿ ಭಗವಂತ ಬರಬೇಕಾಗುತ್ತದೆ. ಅವತಾರ ವರಿಷ್ಠಾಯ. ಹಿಂದೆ ದುಷ್ಟರು ಶಿಕ್ಷೆ, ಈ ಸಲ ಬಂದಾಗ ದುಷ್ಟರನ್ನು ಪರಿವರ್ತನೆ ಮಾಡಲು ಬಂದಿದ್ದೇನೆ. ನಾನು ದುಷ್ಟರನ್ನು ಪರಿವರ್ತನೆ ಮಾಡಲು ಬಂದಿದ್ದೇನೆ. ಮೋಕ್ಷ ಮಾರ್ಗ ತೋರಿಸಲು ಜನ್ಮವೆತ್ತಿ ಬಂದಿದ್ದಾರೆ ಶ್ರೀರಾಮಕೃಷ್ಣ. ಶ್ರೀಮಾತೆಯವರು ಎಲ್ಲರಿಗೂ ದೀಕ್ಷೆಯನ್ನು ಕೊಡುತ್ತಿದ್ದರು. ಎಲ್ಲವನ್ನೂ ಸ್ವೀಕರಿಸುತ್ತಿದ್ದರು ಅವರಿಂದ. ಗಿರೀಶ್ ಚಂದ್ರ ಘೋಷ್ ಪರಿವರ್ತನೆಯಾದರೂ ಸಂಶಯ ರಾಕ್ಷಸ ನಾಶವಾದಂತೆ, ಸಂಶಯ ರಾಕ್ಷಸ ನಾಶ ಮಹಸ್ತ್ರಂ ಅನ್ನುವಂತೆ ಅವರಲ್ಲೂ ಇದ್ದ ರಾಮಕೃಷ್ಣರನ್ನೇ ಬೈತಾ ಇದ್ದ. ಅವರನ್ನ ಬಗ್ಗೆ ನನ್ನ ದಾರಿಗೆ ತಂದುಕೊಂಡು ಅನೇಕರಿಗೆ ಭಗವಂತನ ಸಾಕ್ಷಾತ್ಕಾರದಿಂದ ಅವರ ಸಂಶಯವನ್ನು ನಾಶ ಮಾಡುತ್ತಾನೆ. ಇಂದಿನ ಕಾಲದಲ್ಲಿ ದೇವತೆಗಳು, ರಾಕ್ಷಸರು, ಮನುಷ್ಯರು, ಮುನಿಗಳು ಇದ್ದರು. ಹಿಂದಿನ ಕಾಲದಲ್ಲಿ ದೇವತೆಗಳಿದ್ದರು, ರಾಕ್ಷಸರು, ನಾವೆಲ್ಲರೂ ನೋಡ್ತೀವಿ ಒಂದೇ ಸಮಯ. ರಾಕ್ಷಸರು ದೇವತೆಗಳಿದ್ದಾಗ ಅವರಿಬ್ಬರು ಹೊಡೆದಾಡಿದ್ದನ್ನು ನೋಡಿದ್ವಿ. ಆಮೇಲೆ ಮನುಷ್ಯರನ್ನು ನೋಡಿದ್ವಿ, ಮುನಿಗಳನ್ನು ನೋಡಿದ್ವಿ. ಆ ಕಾಲದಲ್ಲಿ ಎಲ್ಲರೂ ಇದ್ದರು. ಆದರೆ ಈಗಿನ ಕಾಲದಲ್ಲಿ ಒಬ್ಬನಲ್ಲೇ ದೈವಿ ಗುಣ, ರಾಕ್ಷಸ ಗುಣ ಎಲ್ಲವೂ ತುಂಬಿಕೊಂಡಿದೆ. ಎಲ್ಲವನ್ನೂ ಹೊಂದಿದ್ದಾರೆ ಈಗಿನ ಜನ. ಆದ್ದರಿಂದ ಇವರಲ್ಲಿ ಯಾರನ್ನು ಸಾಯಿಸಬೇಕು? ಧರ್ಮ ಸಾಧನೆಯ ಮಾರ್ಗವನ್ನು ಅನುಸರಿಸಿ ಭಗವಂತನನ್ನು ಪಡೆಯಬೇಕು. ಧರ್ಮ ಸ್ಥಾಪನೆ ಕಡೆ ನಾವು ಹೋಗಬೇಕು, ಧರ್ಮವನ್ನು ನಿಲ್ಲಿಸ್ಕೋಬೇಕು. ಯಾವುದು ಸರಿ ಸರಿ ತಪ್ಪುಗಳನ್ನು ಅರ್ಥ ಮಾಡಿಕೊಳ್ಳುವಂಥ ಶಕ್ತಿ ನಮ್ಮಲ್ಲಿ ಬರಬೇಕು. ಶ್ರೀರಾಮಕೃಷ್ಣರು ಇದನ್ನು ತೋರಿಸಿಕೊಟ್ಟಿದ್ದಾರೆ. ಯಾರಿಗೆ ಇದು ಕಡೆಯ ಜನ್ಮವೋ ಅದು ಶ್ರೀರಾಮಕೃಷ್ಣರಲ್ಲಿ ಬರುತ್ತಾರೆ ಎಂದಿದ್ದಾರೆ ರಾಮಕೃಷ್ಣರು. ಉದಾಹರಣೆಗೆ, ತಾಯಿ ಮಗುವಿಗೆ ಆಟಿಕೆಯನ್ನು ಕೊಟ್ಟು ಕೆಲಸ ಮಾಡಲು ಹೋಗ್ತಾಳೆ. ಮಗು ಆಟವಾಡಿ ಸಾಕಾಗಿ ಮತ್ತು ಅಳುತ್ತೆ, ಸಾಕಾಗುತ್ತೆ ಅದಕ್ಕೆ, ತಾಯಿಗೋಸ್ಕರ ಅಳುತ್ತೆ. ಮತ್ತೆ ಮತ್ತೆ ಅತ್ತಾಗ ಏನು ಮಾಡ್ತಾಳೆ, ಆ ಆಟಿಕೆಯನ್ನು ಇನ್ನೊಂದು ಆಟಿಕೆ ಕೊಡ್ತಾಳೆ. ಅದು ಬೇಡ ಬಿಡು, ಇದನ್ನು ತಗೊಂಡು ಆಡ್ಕೊ ಅಂತ ಹಠ ಮಾಡುತ್ತೆ. ಹೌದಲ್ಲ, ಎಷ್ಟು ಹಠ ಮಾಡುತ್ತೆ ಅಂದರೆ ಎರಡು ಎಂಥ ಆಟದ ವಸ್ತುಗಳು ತಂದಾಕಿದ್ರು ಬೇಕಾಗಲ್ಲ ಆವಾಗ. ಆಗ ತಾಯಿ ತನ್ನ ಕೆಲಸವನ್ನು ಪಕ್ಕಕ್ಕಿಟ್ಟು ಬಂದು ಮಗುವನ್ನು ಸುಧಾರಿಸುತ್ತಾಳೆ ಅಲ್ವಾ? ಎಲ್ಲ ಕೆಲಸವನ್ನು ತೆಗೆದುಬಿಟ್ಟು ತನ್ನ ಮಗುವನ್ನು ಸುಧಾರಿಸಲಿಕ್ಕೆ ಬರ್ತಾಳೆ. ಅದೇ ರೀತಿ ಹಠ ಮಾಡಿ ಭಗವಂತನನ್ನು ನಮ್ಮ ಪಾಲಿಗೆ ಬಂದೇ ಬರುತ್ತಾನೆ. ಆದ್ದರಿಂದ.